ನಾಕಲೋಕೈಕ ಏಕ ಆಳ್ವದೈವ ಬಾಂಧವಂ ಖಂಡ ಖಂಡ
ಆ ಕುತಂತ್ರಿ ಮಂಡೆ ವೀರೇಂದ್ರ ಹೆಗ್ಗಡೆ ಅವರು ರಾಜೀನಾಮೆ ಕೊಡಬೇಕು ರಾಜ್ಯಸಭೆಗೆ. ಯಾರಪ್ಪ ನೀ ಮಾಡಿದ್ದೇನಪ್ಪ ಅವ್ರನ್ನ?
ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮನಾಶಕಂ.
ಶಮಿತಾ ಶೆಟ್ಟಿಗೆ ಒಂದು ನ್ಯಾಯ, ಅಮೂಲ್ಯನಿಗೆ ಒಂದು ನ್ಯಾಯ, ಸೌಜನ್ಯನಿಗೆ ಒಂದು ನ್ಯಾಯ ಆಗಕ್ ಬರಲ್ಲ. ಸತ್ಯ ಹೊರಗೆ ಬರ್ತದೆ. ಯಾರ್ಯಾರು ಇದ್ರ ಹಿಂದ್ಗಡೆ ಷಡ್ಯಂತ್ರ ಮಾಡಿದವರಿದ್ದಾರೆ ಅವರು ಹೊರಗೆ ಬರ್ತಾರೆ.
ಶಿವಂ ಶಿವಂ.
ಆ ಕುತಂತ್ರಿ ಮಂಡೆ ವೀರೇಂದ್ರ ಹೆಗ್ಗಡೆ ಅವರು ರಾಜೀನಾಮೆ ಕೊಡಬೇಕು ರಾಜ್ಯಸಭೆಗೆ. ಯಾರಪ್ಪ ನೀ ಮಾಡಿದ್ದೇನಪ್ಪ ಅವ್ರನ್ನ? ಅವ್ರು ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಕೇಳಿದೆ ನಾನು. ನಾನು ಕೇಳಿದ್ದಿಷ್ಟೇ. ನಾನು ಮನೆಗೆ ಹೋದ್ರೆ ನನಗೆ ಅತ್ಯಂತ ಆತ್ಮೀಯ ಒಬ್ಬ ರಾತ್ರಿ ಫೋನ್ ಮಾಡಿ ಕೇಳ್ತಾರೆ, ದಯವಿಟ್ಟು ಇನ್ನ ಧರ್ಮಸ್ಥಳದ ಬಗ್ಗೆ ಮಾತಾಡಬೇಡಿ ನೀವು ಅಂತ. ಯಾಕಪ್ಪ ಕೇಳಿದೆ. ಸ್ವಲ್ಪ ಒಪಿನಿಯನ್ ಚೆನ್ನಾಗಿಲ್ಲ ಮಾರ್ರ. ನೋಡಿದ್ರ ನಿಮ್ಮ ಭಾಷಣಕ್ಕೆ ನಮ್ಮ ಅತ್ಯಂತ ಆತ್ಮೀಯ ಕಾರ್ಯಕರ್ತರು ಅದನ್ನ ಜೀವರಾಜರ ಹೇಳಿಕೆಯನ್ನ ಕಾಮೆಂಟ್ ಅಲ್ಲಿ ವಿರೋಧ ಮಾಡಿದ್ದಾರೆ ಅಂತ ಹೇಳಿದ್ರು. ನಾನು ಹೇಳಿದೆ, ನಾನು ಬದಲಾಗಲ್ಲ, ನಾನು ಮಂಜುನಾಥ ಸ್ವಾಮಿಯ ಭಕ್ತನೇ. ನನಗೆ ಮಂಜುನಾಥ ಸ್ವಾಮಿ ತಲೆ ಒಳಗಡೆ ಎಲ್ಲಿ ತನಕ ನಂಬಿಕೆ ಅನ್ನೋದನ್ನ ಕೊಡ್ತಾನೋ ಅಲ್ಲಿ ತನಕ ನಾನು ಮಂಜುನಾಥ ಸ್ವಾಮಿಯ ಪರವಾಗಿ ಮಾತಾಡೇ ಆಡ್ತೀನಿ, ಅದು ಯಾರಾದ್ರೂ ಏನಾದ್ರು ಹೇಳಲಿ ಅಂದೆ. ಅದೇ ವ್ಯಕ್ತಿಗಳು ಈಗ ಮಾತಾಡ್ತಾ ಇದ್ದಾರೆ. ಈಗ ಅನ್ಯಾಯ ಮಾರ್ರ, ಅವತ್ ನೀವು ಹೇಳಿದ್ ಸರಿ, ಅವತ್ ನೀವು ಹೇಳಿದ್ ಸರಿ ಅಂತ. ಏನು ವೀರೇಂದ್ರ ಹೆಗ್ಗಡೆ ರಾಜೀನಾಮೆ ಯಾಕೆ ಕೊಡ್ಬೇಕು? ಇಲ್ಲಿಗೆ ಭಾಷಣಕ್ಕೆ ಬರೋ ಒಬ್ಬ ವ್ಯಕ್ತಿಗೆ ಮಹಾನುಭಾವ ಫೋನ್ ಮಾಡಿ ಕೇಳ್ತಾರಂತೆ, ನಾನು ವೀರೇಂದ್ರ ಹೆಗ್ಗಡೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದದೆಯಲ್ಲ, ಅದು ನೀವು ಹೇಳ್ಬೇಡಿ ಆತ, ಅದು ನೀವು ಹೇಳ್ಬೇಡಿ ಆಯ್ತಾ ಅಂತ. ನಾಚಿಕೆ ಆಗ್ಬೇಕಲ್ಲ ನಿಮಗೆ. ವೀರೇಂದ್ರ ಹೆಗ್ಗಡೆ ಅವ್ರನ್ನ ಸಾಧನೆಗಾಗಿ ರಾಜ್ಯಸಭೆ ಸದಸ್ಯ ಮಾಡಿರೋದು, ಭಿಕ್ಷೆಗಾಗಿ ಅಲ್ಲ. ಅವರು ಜನರಿಗಾಗಿ ಮಾಡಿರೋ ಸಾಧನೆಗಾಗಿ, ಈ ಜನರಿಗಾಗಿ ಒಂದು ಪರ್ಯಾಯ ಸರ್ಕಾರವನ್ನು ನಡೆಸಿದ್ದಾರೆ ಅವರು. ಪರ್ಯಾಯ ಸರ್ಕಾರ ಸರ್ಕಾರ ಕೊಡೋಕ್ ಆಗದೆ ಇರೋದನ್ನ ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರು ಕಷ್ಟದಲ್ಲಿರೋರಿಗೆ ಸಾಲ ಕೊಟ್ಟಿದ್ದನ್ನ ಹೇಳ್ತೀರಿ, ಆದ್ರೆ ಜನರ ನಂಬಿಕೆಗಳನ್ನ ಕೊಟ್ಟಿದ್ದಾರೆ. ಕಷ್ಟ ಸುಖ ಅಂತೇಳಿ ಹೋಗಿ ಕೇಳಿದಾಗ ನಿಮ್ಮ ಕಷ್ಟ ಸುಖಗಳನ್ನ ಕೇಳಿ ಅದನ್ನು ಬಗೆಹರಿಸುವಂತ ಪ್ರಯತ್ನವನ್ನ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ. ನೋಡಿ, ಇನ್ನೂ ತೀರ್ಮಾನನೇ ಆಗಿಲ್ಲ, ನನಗೆ ಅರ್ಥನೇ ಆಗ್ತಿಲ್ಲ. ಇಲ್ಲಿ ಸಂದೇಶ್ ಶೆಟ್ಟರ್ ನಿಂತ್ಕೊಂಡಿದ್ದಾರೆ, ಬಹಳ ನೋವಿನಿಂದ ನಿಂತ್ಕೊಂಡಿದ್ದಾರೆ. ಸಂದೇಶ್ ಶೆಟ್ಟರ ಮಗಳು ಶಮಿತಾ ಶೆಟ್ಟರ್ ಸಾವಾದಾಗ ನೀವೇನ್ ಹೇಳಿದ್ರಿ? ಆತ್ಮಹತ್ಯೆ ಅಂದ್ರಿ. ಇನ್ನು ಎನ್ಕ್ವೈರಿ ರಿಪೋರ್ಟೇ ಬಂದಿಲ್ಲ ರೀ. ಶಾಸಕರು ಸಹಿತ ಹೇಳ್ತಾ ಇದ್ದೀರಿ ಇದು ಆತ್ಮಹತ್ಯೆ ಅಂತೇಳಿ.
ಅವು ಯಾರು? ಅಮೂಲ್ಯ. ಅಮೂಲ್ಯ ಸಾವಾದ್ರೆ ಏಕಾಏಕಿ ಹೇಳ್ತೀರಿ ಇದು ಆತ್ಮಹತ್ಯೆ ಅಂತ. ಸೌಜನ್ಯ ಅದು ಹನ್ನೆರಡು ವರ್ಷ ದಾಟಿದ್ರು ಹೇಳ್ತೀರಿ ಇಲ್ಲ ಇಲ್ಲ ಇದು ಹತ್ಯೆ ಹತ್ಯೆ, ಇದಕ್ಕೆ ಶಿಕ್ಷೆ ಆಗ್ಬೇಕು ಶಿಕ್ಷೆ ಆಗ್ಬೇಕು. ಎಲ್ಲಿ ಹೋಗಿದ್ದೀರಪ್ಪ? ಇಲ್ಲಿ ಬಂದು ಶಮಿತಾ ಶೆಟ್ಟರಿಗೂ ನ್ಯಾಯ ಕೇಳ್ರಿ, ಇಲ್ಲಿ ಬಂದು ಅಮೂಲ್ಯನಿಗೂ ನ್ಯಾಯ ಕೇಳ್ರಿ. ಅವತ್ತು ನಿಮ್ಮನ್ನ ನಾವು ಹೋರಾಟಗಾರರು ಅಂತ ಒಪ್ಕೊಂತೇವೆ, ನೀವು ಹೇಳ್ತೇವೆ, ಆಗಬಾರ್ದಿತ್ತು ಅಂತ ಹೇಳ್ತೇವೆ. ಅಣ್ಣ ಅವ್ರು ಹೇಳೋದು ಛತ್ರಿ ಹಿಡ್ಕೊಂಡವರು ಇದರಿಂದ ಹೊರಗಡೆ ಹೋಗಿ ಆ ಕಡೆ ಹಿಡ್ಕೊಳ್ಳಿ ಅಂತಾರೆ. ಅವ್ರ ಹಿಂದ್ಗಡೆ ಇರೋರಿಗೆ ಕಾಣಲ್ಲ ಅನ್ನೋದು ಅವರ ಅಭಿಪ್ರಾಯ. ನೋಡಿ, ಶಮಿತಾ ಶೆಟ್ಟರಿಗೆ ಒಂದು ನ್ಯಾಯ, ಅಮೂಲ್ಯನಿಗೆ ಒಂದು ನ್ಯಾಯ, ಸೌಜನ್ಯನಿಗೆ ಒಂದು ನ್ಯಾಯ ಆಗಕ್ ಬರಲ್ಲ. ಎಲ್ಲರಿಗೆ, ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದೇ ನ್ಯಾಯ ಇರಬೇಕಾಗತ್ತೆ, ಅದು ಒಂದೇ ನ್ಯಾಯ. ಇವತ್ತು ದಾನ ಮಾಡುವಂತ, ಆಶೀರ್ವಚನ ಮಾಡುವಂತ ಒಬ್ಬ ಸ್ವಾಮೀಜಿಯನ್ನ ತಗೊಂಡೋಗಿ ನೀವು ಹಿಂದೂ ಸ್ವಾಮೀಜಿಯನ್ನ ಒಂದೇ ಒಂದು ಕಾರಣಕ್ಕಾಗಿ ನೀವು ತಗೊಂಡೋಗಿ ಜೈಲಿಗೆ ಹಾಕಿದ್ರಲ್ಲ, ಈ ಅವರ ಧರ್ಮಸ್ಥಳ ಮಾತ್ರ ಅಲ್ಲ ಇದು, ಇದು ಧರ್ಮಸ್ಥಳ ಅಂತ ಭಾವಿಸ್ಬೇಡ್ರಿ. ನಮ್ಮ ಸ್ವಾಮೀಜಿ ಇಲ್ಲಿ ಕೂತಿದ್ದಾರೆ. ಸ್ವಾಮೀಜಿಯವರು ಅವರ ವಯಸ್ಸಿನ ಇದ್ರ ಮೇಲೂ ಅವರಿಗೆ ಕಳಕಳಿ ಇದೆ. ಈ ಎನ್ ಆರ್ ಪುರಕ್ಕೆ ಏನಾದ್ರೂ ಮಾಡಬೇಕು, ನಾನು ಎನ್ ಆರ್ ಪುರದ ಈ ಜ್ವಾಲಾಮಾಲಿನಿಯ ಸ್ವಾಮೀಜಿ ಆಗಿದ್ದೇನೆ ಅಂತೇಳಿ ಅವರು ಜನರಿಗಾಗಿ ಅವ್ರ ಜಾಗಕ್ಕೆ ಕಾಂಪೌಂಡ್ ಹಾಕಿದ್ರೆ ಅವ್ರ ಜಾಗಕ್ಕೆ ಕಾಂಪೌಂಡ್ ಹಾಕಕ್ ಬಿಟ್ರೇನ್ರಿ? ಎನ್ ಆರ್ ಪುರದ ಪಟ್ಟಣ ಪಂಚಾಯಿತಿ ಅವ್ರಿಗೆ ಕಾಂಪೌಂಡ್ ಹಾಕಕ್ ಬಿಡ್ಲಿಲ್ಲ. ಯೋಗ ಯೋಗ ಬಸ್ತಿಮಠ ಮೆಣಸೂರು ಪಂಚಾಯಿತಿ ಒಳಗಡೆ ಪಾರ್ಟ್ ಬರ್ತದೆ. ಮೆಣಸೂರು ಪಂಚಾಯಿತಿಯವರು ಇದು ನಮಗ್ ಬರ್ತದೆ, ಇದಕ್ಕೆ ನಾವು ಕೊಡ್ತೀವಿ ಪರ್ಮಿಷನ್ ಅಂತ ಕೊಟ್ಟಿದ್ದಕ್ಕೆ ಸ್ವಾಮೀಜಿ ಅವರಿಗೆ ಕಾಂಪೌಂಡ್ ಹಾಕ್ಲಿಕ್ಕಾಯ್ತು. ಇದೇನು ನೀವು ಕಂಚಿಗೆ ಹೋಗಬೇಡಿ, ಧರ್ಮಸ್ಥಳಕ್ಕೆ ಹೋಗಬೇಡಿ, ಇದು ಇಲ್ಲಿ ತನಕನೂ ನಡೀತಾನೆ ಇದೆ. ಇದೇನು ವಿಶೇಷ ಅಲ್ಲ, ಹಿಂದೂಗಳ ಮೇಲೆ ನಡೆಯುವ ದೌರ್ಜನ್ಯ ಇದು, ಹಿಂದೂಗಳ ಮೇಲಿನ ದೌರ್ಜನ್ಯ. ದಯಮಾಡಿ ಗಮನಿಸ್ರಿ. ಮಹಾನ್ ತಾಯಿ ಒಬ್ರು ಫಾತಿಮಾ ಅಂತ, ಫಾತಿಮಾ ಹೋರಾಟಗಾರರು ಹೊರಟ್ಬಿಟ್ರಪ್ಪ ಏನು ಅಂತ ಕೇಳಿದ್ರೆ, ನಾನು ಶಬರಿಮಲೆಗೆ ಹೋಗ್ಬೇಕು, ಹೆಂಗಸರು ಶಬರಿಮಲೆಗೆ ಹೋಗಕ್ ಬಿಡಲ್ಲ ಅಂದ್ರೆ ಏನು ಅಂತ. ಹೌದು ತಾಯಿ, ನೀನು ಹೋರಾಟಗಾರ್ತಿ, ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೊಡು ತಾಯಿ ನೀನು. ಫಸ್ಟ್ ನೀನು ಶಬರಿಮಲೆಗೆ ಹೋಗಕ್ಕಿಂತ ಮುಂಚೆ ನಿಮ್ಮವ್ರನ್ನ ಕರ್ಕೊಂಡು ನಿಮ್ಮ ಮಸೀದಿ ಒಳಗಡೆ ಹೋಗು, ಆಮೇಲೆ ನೋಡೋಣ. ನಿಮ್ಮ ಮಸೀದಿ ಒಳಗಡೆ ನಿಂಗೆ ಹೋಗಕ್ ಬಿಡ್ತಾರ? ನಿಮ್ಮ ಹೆಣ್ಣು ಮಕ್ಕಳಿಗೆ ಸ್ವಾಭಾವಿಕವಾದ ಒಂದು ಡ್ರೆಸ್ ಹಾಕ್ಸು ತಾಯಿ, ಅವ್ರನ್ನೂ ಸಹ ಜನರ ಥರ ನಡ್ಕೊಳಕ್ಕೊಂದು ಅವಕಾಶ ಈ ಭಾರತ ದೇಶದಲ್ಲಿ ಕೊಡ್ಸು ತಾಯಿ, ಆಮೇಲೆ ನೀನು ಶಬರಿಮಲೆಗೆ ಕೇಳು. ಈ ತಾಯಿ ಶಬರಿಮಲೆಗೆ ಹೋಗ್ತಾಳಂತೆ, ನಿಂಗೂ ಶಬರಿಮಲೆಗೂ ಏನ್ ಸಂಬಂಧ?
ಏನ್ ಸಂಬಂಧ? ನಿಮ್ಮ ಕುರಾನಲ್ಲಿ ಏನ್ ಹೇಳಿದೆ? ಶಬರಿಮಲೆಗೆ ನೀನು ಹೋಗಬಹುದು ಅಂತ ಹೇಳಿದಾರಾ? ಏನಿದೆ ಏನಿದೆ? ಲಾಯಿ ಇಲ್ಲಾಯಿ ಅಲ್ಲಲ್ಲ, ಏನು ಅಲ್ ಏನೋ ರಾಮ ಅಲ್ಲ ರಾಮತ್ತಲ್ಲ ಏನೋ ಇದೆ ಅದು. ಅಂದ್ರೆ ಅಲ್ಲ ಮಾತ್ರ ದೇವರು, ಉಳಿದವನು ಯಾರು ಅಲ್ಲ ಅಂತ ನಿಮ್ಮ ಇದ್ರಲ್ಲಿ ಇದೆ. ಇದೇ ಬೀಜ ಮಂತ್ರನ ಕೇಳಿದ್ದು ಅಲ್ಲಿ, ಎಲ್ಲಿ? ಪುಲ್ಗಾಮಲ್ಲಿ. ಹೇಳೋ ನಿನಗೆ ಬರ್ತದ ಅಂತ ಕೇಳಿದ್ರಲ್ಲ, ಇದನ್ನೇ. ನಿಮಗೆ ಶಬರಿಮಲೆಗೆ ಏನು ಸಂಬಂಧ? ಶಬರಿಮಲೆ ಬಗ್ಗೆ ನೀವು ಯಾಕೆ ಮಾತಾಡ್ತೀರಿ? ಯಾರು ದುಡ್ಡು ಕೊಟ್ಟು ನಿಮ್ಮ ಹತ್ರ ಮಾತಾಡಿಸ್ತಾ ಇದ್ದಾರೆ? ಶಬರಿಮಲೆಗೆ ಹೋಗಬೇಕು ಅನ್ನುವಂಥ ಭಕ್ತರಿದ್ರೆ ಅವ್ರು ಹೋಗ್ತಾರ್ರಿ, ಅವ್ರು ಕೇಳ್ತಾರ್ರಿ. ಅದು ನಮ್ಮ ಹಿಂದೂಗಳ ಶ್ರದ್ಧಾ ಕೇಂದ್ರ, ಅದು ನಮ್ದು, ನಾವು ಕೇಳ್ತೀವಿ ಅದನ್ನ, ಬೇಕೋ ಬೇಡ ಅಂತ ಹೇಳುವಂಥದ್ದನ್ನ. ನಿಮ್ಮ ಮಸೀದಿ ಒಳಗಡೆ ನೀವು ಯಾಕೆ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿಲ್ಲ ಅಂತ ನಾವು ಕೇಳಿದ್ದೀವೇನ್ರಿ ಯಾವತ್ತಾದ್ರೂ? ನೀವು ಯಾಕೆ ಬುರ್ಕಾ ಹಾಕಿಸ್ತೀರಿ ಅಂತ ನಾವು ಕೇಳಿದ್ದೀವೇನ್ರಿ ಯಾವತ್ತಾರು? ನಮ್ದಲ್ಲ ರೀ ಸಬ್ಜೆಕ್ಟ್ ಅದು. ನಿಮ್ಮ ವಿಚಾರವನ್ನ ನೀವು ಇಟ್ಕೊಳ್ಳಿ, ನಮ್ಮ ವಿಚಾರದ ಬಗ್ಗೆ ನೀವು ಮಾತನಾಡ್ಲಿಕ್ಕೆ ನಿಮಗೆ ಯಾವ ಹಕ್ಕು ಇಲ್ಲ, ಯಾವ ಸಂಬಂಧವೂ ಇಲ್ಲ. ನೀವು ನಮ್ಮ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಮಾತನಾಡುವಂತ ಅವಶ್ಯಕತೆ ಇಲ್ಲ. ನೀವು ಹಿಂದೂಗಳ ಶ್ರದ್ಧಾ ಕೇಂದ್ರದ ಮೇಲಿನ ಭಕ್ತಿ ಕಡಿಮೆ ಆದ್ರೆ ಆಗ ತನ್ನಷ್ಟಕ್ಕೆ ತಾನೇ ನಿಮ್ಮ ಅತಿಕ್ರಮಣಗಳು, ಆಕ್ರಮಣಗಳು, ನಿಮ್ಮ ಏನು ಮತಾಂತರಗಳು ಸುಲಭ ಆಗ್ತದೆ ಅನ್ನುವ ಒಂದೇ ಒಂದು ಕಾರಣಕ್ಕಾಗಿ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ನಿಮ್ಮ ದೌರ್ಜನ್ಯವನ್ನು ನಡೆಸಿದ್ದೀರಿ. ಇದು ಅಂತಾರಾಷ್ಟ್ರೀಯ ಷಡ್ಯಂತ್ರ ಇದೆ, ಇದು ಅಂತಾರಾಷ್ಟ್ರೀಯ ಷಡ್ಯಂತ್ರ. ಅದಕ್ಕಾಗಿ ಸಮೀರ್ ಬರ್ತಾರೆ. ಸಮೀರ್ರಿಗೆ ಯಾರೋ ಹೊಡಿತಾರೆ ಅಂತ ಹೇಳಿದ್ರೆ ಯಾರು ಬರ್ತಾರೆ? ಯಾರೋ ಅವ್ರ ಹೆಸರುಗಳನ್ನೆಲ್ಲ ಹೇಳ್ತಾ ಹೋದ್ರೆ ಇಷ್ಟಿಷ್ಟುದ್ದದೆಲ್ಲ ಎಲ್ಲ ಹೆಸರುಗಳು ನೋಡಿದ್ರೆ ಸಾಹೇಬ್ರ ಹೆಸರು. ನಿಮಗೂ ಧರ್ಮಸ್ಥಳಕ್ಕೂ ಏನ್ರಿ ಸಂಬಂಧ? ನಾವು ಯಾವತ್ತೂ ನಿಮ್ಮ ಹತ್ರ ಒಂದು ರೂಪಾಯಿನೂ ಕೇಳಿಲ್ಲ ಕೊಡಿ ಅಂತ. ಅದನ್ನು ಭಕ್ತರು ಸಾಕಿದ್ದಾರೆ. ಧರ್ಮಸ್ಥಳವನ್ನ, ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನ ಹಿಂದೂಗಳ ಸಾಕ್ತಾ ಇದ್ದೀವಿ. ನಮ್ಮ ಹಣ ಏನ್ ಬರ್ತಾ ಇದೆ ಆ ಹಣದಲ್ಲಿ ನೀವು ಬೇಕಿದ್ರೆ ನಿಮ್ಮ ಮಸೀದಿಗಳಿಗೆ, ನಿಮ್ಮ ಚರ್ಚ್ಗಳಿಗೆ ಸರ್ಕಾರ ದುಡ್ಡು ಕೊಟ್ಟಿದೆ ಬಿಟ್ರೆ ನಿಮ್ಮ ಮಸೀದಿ ಚರ್ಚ್ಗಳ ಹಣವನ್ನ ದೇವಸ್ಥಾನಕ್ಕೆ ಯಾವತ್ತೂ ಈ ಸರ್ಕಾರಗಳು ಕೊಡ್ಲೂ ಇಲ್ಲ, ಕೊಡೋದು ಇಲ್ಲ. ನಮ್ ದುಡ್ಡ್ರಿ ಅದು, ನಮ್ ದುಡ್ಡಿನ ಬಗ್ಗೆ ಮಾತನಾಡ್ತೀರಿ. ಯಾವ ಥರದ ಆಕ್ರಮಣ ಇದು? ನೀವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಈ ದೇಶದ ಕಾನೂನಿನ ಪರಿಸ್ಥಿತಿ ಏನಾಗಿದೆ ಅಂತೇಳಿ ಯೋಚನೆ ಮಾಡಬೇಕಾಗಿದೆ. ಕಾನೂನಿನ ಪರಿಸ್ಥಿತಿ ಇದು ಎರಡು ತರದ ವ್ಯಕ್ತಿಗಳಿಗೆ ಎರಡು ಕಾನೂನು ಆಗಿದೆಯಾ, ಇಲ್ಲ ಎಲ್ಲರಿಗೂ ಒಂದೇ ಕಾನೂನು ಇದೆಯಾ ಅಂತ. ಒಬ್ಬ ಮಹಾನುಭಾವ ಬರ್ತಾನ್ರಿ ಕೋರ್ಟಿಗೆ, ಒಂದು ಬುರುಡೆ ಇಟ್ಕೊಂಡು ಕೋರ್ಟಿಗೆ ಬರ್ತಾನೆ, ಬುರುಡೆ ಇಟ್ಕೊಂಡು, ಈ ತರದ ನೂರಾರು ಬುರುಡೆಗಳನ್ನ ನಾನು ಹುಗಿದಾಕಿದ್ದೀನಿ ಅಂತ.
ಏನಾಗಬೇಕಾಗಿತ್ತು ಆ ತಕ್ಷಣದಿಂದ ಜಡ್ಜ್ ಹೇಳಬೇಕಿತ್ತು, ಇವನನ್ನು ಈ ತಡ ಈ ಕ್ಷಣದಲ್ಲಿ ಕಸ್ಟಡಿಗೆ ತಗೊಳ್ಳಿ, ಇವನನ್ನು ಬೇರೆ ಯಾರ ಕೈಗೂ ಕೊಡಬೇಡಿ, ಪೊಲೀಸ್ ಎನ್ಕ್ವೈರಿ ಈ ತಕ್ಷಣದಿಂದ ಆಗಬೇಕು, ಇವನು ಯಾರ ಹೆಣಗಳನ್ನು ಹುಗ್ದಿದ್ದಾನೆ ಮತ್ತು ಇದರ ಹಿಂದಿರುವಂಥ ಆ ಮರ್ಡರ್ ಮಾಡಿದವರು ಯಾರು ಅನ್ನುವಂಥದ್ದನ್ನ ಕಂಡಿಡೀರಿ ಅಂತ ಹೇಳಬೇಕಿತ್ತು. ಅವನಿಗೆ ಕೋರ್ಟು ಹೇಳಲಿಲ್ಲ, ಪೊಲೀಸರು ಹೇಳಲಿಲ್ಲ. ಕೋರ್ಟ್ ಯಾಕೆ ಹೇಳಲಿಲ್ಲ ಅನ್ನೋದು ನನಗೊಂದು ಆಶ್ಚರ್ಯ. ಕೋರ್ಟ್ ಹತ್ರ ಬಂದಾಗ ಸೋಮೋಟ ದಾಖಲೆ ಆಗ್ಬೇಕಾಗಿತ್ತು ಕೇಸು. ಪೊಲೀಸರು ಇದನ್ನ ಸೋಮೋಟ ಕೇಸ್ ದಾಖಲು ಮಾಡ್ಬೇಕಾಗಿತ್ತಾ ಇಲ್ವಾ? ಯೋಚನೆ ಮಾಡಿ ನೀವು. ಬುರುಡೆ ಹಿಡ್ಕೊಂಡು ಕೋರ್ಟಿಗೆ ಬರ್ತಾನೆ, ನಾನೇ ಸಾಯಿಸಿರೋ ಬುರುಡೆ ಅಂತಾನೆ. ಮರ್ಡರರ್ ಅವನು, ಅವನು ಒಬ್ಬ ಕೊಲೆ ಪಾತಕ ಇದ್ದಾನೆ. ಒಬ್ಬ ಕೊಲೆ ಪಾತಕನಿಗೆ ಬಿಟ್ಟು ಕಳಿಸಿದ್ ಯಾಕೆ? ಆಲೋಚನೆ ಮಾಡ್ಬೇಕೋ ಬೇಡ? ನೂರಾರು ಬುರುಡೆಗಳನ್ನ ಹೋಗಿ, ಹೌದಪ್ಪ ನೀನ್ ಈ ಥರದನ್ನು ಮಾಡಿದೀಯಾ ಅಂತ ಆದ ಕೂಡಲೇ ಪೊಲೀಸರು ಅವನಿಗೆ ಮುಸ್ಕಾಕಿ ಇವನು ಯಾರು ಅಂತ ಗೊತ್ತಾಗ್ದಿದ್ದಾಗ ಹಿಡ್ಕೊಂಡು ತಗೊಂಡೋಗಿದ್ರೆ ನಾನು ಆಗ ಹೇಳ್ತಾ ಇದ್ದೆ, ಓ ಇದು ಈ karnataka ದಲ್ಲಿ ಈ ದೇಶದಲ್ಲಿ ಕಾನೂನು ಜೀವಂತವಾಗಿದೆ ಅಂತ. ಅವನಿಗೆ ಬಣ್ಣ ಬಣ್ಣದ ಪಟ್ಟೆ ಹಾಕೊಂಡು ಇವನು ಭೀಮ ಅಂತೆ. ಏಯ್, ಆ ಭೀಮನ ಹೆಸರು ಯಾಕ್ರಿ ಹಾಳು ಮಾಡ್ತೀರಿ? ಭೀಮ ಒಬ್ಬ ಪುರಾಣದ ಪುರುಷಾರಿ, ನಮ್ಗೆ ನಾವು ದೇವ್ರ ಲೆಕ್ಕದಲ್ಲಿ ಯೋಚನೆ ಮಾಡ್ತೀವ್ರಿ. ಭೀಮ ಭೀಮ ಅವನು ಬೆಳಗ್ಗೆ ಹನ್ನೊಂದು ಗಂಟೆ ಬರ್ತಾನೆ, ಭಾರಿ ಮಜಾ ಇದೆ ನೆಂಟರ ಮನೆಗೆ ಬಂದಂಗೆ. ಸಾಯಂಕಾಲ ಆದ ಕೂಡಲೇ ಎಲ್ಲಿಗೆ ಹೋಗ್ತಾನೆ ಅಂತ ಗೊತ್ತಿಲ್ಲ. ಒಬ್ಬ ಮರ್ಡರ್ ಮಾಡಿದವ್ರನ್ನ ಇಲ್ಲಿ ನಾನು ಹೆಣ ಹೋಗ್ತೀನಿ ಹೆಣ ಹೋಗ್ತೀನಿ ಹೆಣ ಹೋಗ್ತೀನಿ ಅಂದವ್ರನ್ನ ನೆಂಟರ ಮನೆಗೆ ಬಂದಂಗೆ ಹೋಗ್ತಾನೆ. ಗುರುಜಿ ಏನಿದು ಅಂತ ಅರ್ಥ ಆಗ್ತಾ ಇಲ್ಲ. ನಾವು ಎಲ್ಲಿದ್ದೀವಿ ಅಂತೇಳಿ ಯೋಚನೆ ಮಾಡ್ಬೇಕಾ ಬೇಡವಾ? ನಾವು ಎಲ್ಲಿದ್ದೀವಿ ಯೋಚನೆ ಮಾಡ್ಬೇಕಾ ಬೇಡ? ಇಲ್ಲೊಬ್ಬ ಹುಚ್ಚ ಕೇಳ್ತಾನೆ, ವೀರೇಂದ್ರ ಹೆಗ್ಗಡೆ ರಾಜೀನಾಮೆ ಕೊಡು ಅಂತೇಳಿ. ಏ ನೀನ್ ಲಾಯರ್ ಅಲ್ಲಪ್ಪ, ನೀನು ಹೇಳಪ್ಪ, ನೀನು ಹೇಳು, ನೀನು ಪ್ರಾಕ್ಟೀಸಿಂಗ್ ಲಾಯರ್ ಆದ್ರೆ ನೀನು ಹೇಳಪ್ಪ, ಇವನೊಬ್ಬ ಮರ್ಡರ್ ಮಾಡ್ತೀನಿ ಅಂತ ಹೇಳ್ದವನ್ನ ದಿನಾ ಬೆಳಗ್ಗೆ ಹಿಡ್ಕೊಂಬಂದು ನಮ್ಮ ಕ್ಷೇತ್ರದಲ್ಲೇನು ಸುರೇಶ್ ಆಗಿಯೋದು ಬೇಡ, ಈಗ ರೋಡಲ್ಲೇ ಅದಾವ ಗುಂಡಿ. ಆ ಮಹಾನುಭಾವ ಈಶ್ವರ್ ಖಂಡ್ರೆ ಮಂತ್ರಿ, ಏ ಕಾಡು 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 ಅಂತಾನೆ. ಏ ನಿಮ್ ಕಾಡೊಳಗೆ ಕಣ್ರಿ ಹೋಗಿ ಜೆ ಸಿ ಬಿ ಆಗಿತ್ತಾ ಇರೋದು, ನಿಮ್ ಕಾಡೊಳಗೆ ಜೆ ಸಿ ಬಿ ಆಗಿತ್ತಾ ಇರೋದು, ಈ ಕಾಡನ್ನ ಹಾಳು ಮಾಡ್ತಾ ಇದ್ದೀರಲ್ಲ, ಈ ಕಾಡನ್ನ ಹಾಳು ಮಾಡ್ಬೇಕಾದ್ರೆ ಈಶ್ವರ್ ಖಂಡ್ರೆ ಅವರೇ ನೀವು ಮಲ್ಕೊಂಡಿದ್ದೀರಾ? ಇವನು ಮನಸ ಇಚ್ಛೆ ಹೋಗ್ತಾನೆ, ಏ ಇಲ್ಲಿದೆ ಗುಂಡಿ ಅಂತಾನೆ. ಏ ಭಾರಿ ಮಜಾ ಇದೆ ರೀ ಇದು. ಈ ನಮ್ಮೂರಲ್ಲಿ ಮಂಜ ಬೋರ್ವೆಲ್ಲಿ ಪಾಯಿಂಟ್ ತೋರಿಸ್ದಂಗೆ, ನೀನ್ ಇಲ್ಲೋಗಿ ಹಾಗೆ ಒಳ್ಳೆ ನೀರು ಬರ್ತದೆ ಅಂತ. ಆಮೇಲೆ ಹೇಳ್ದ, ಬರ್ಬೇಕಿತ್ತಪ್ಪ, ಒಳ್ಳೆ ನೀರು ಬರ್ಬೇಕಿತ್ತು, ಇನ್ನೊಂದು ನೂರಡಿ ಹೊಡಿಬೇಕಿತ್ತು ನೀನು ಅಂತಾರಲ್ಲ, ಹಂಗೆ ಇದು. ಇವ್ರು ತಗೊಂಡೋ ಜೆ ಸಿ ಬಿಲ್ ಆಗಿತ್ತು, ಫಸ್ಟ್ ಮನುಷ್ಯರಾಗಿದ್ದಾರೆ, ಸಾಕಾಗಿಲ್ಲ ಅಂತಾರೆ. ಸಾಕಾಗಿಲ್ಲ ಅನ್ನೋದಕ್ಕೂ ಸಣ್ಣ ಜೆ ಸಿ ಬಿ ತಗೊಂಬರ್ತಾರೆ, ಏನೋ ಬಾಬ್ಕಾಟ್ ಅಂತ ಸಣ್ಣದಿದೆಯಲ್ಲ ತಗೊಂಬರ್ತಾರೆ. ಅದನ್ನ ಸಣ್ಣದ್ರಲ್ಲಿ ಆಗದ ಕೂಡಲೇ ಏ ಇದು ಆಳ ಸಾಲಿಲ್ಲ, ಇದ್ರ ಮೇಲ್ಗಡೆ ಮಣ್ಣಾಕ್ ಮುಚ್ಚಾರೆ ಅಂತಾರೆ. ಓ ಹೋಗೋ ದೊಡ್ಡದು ತಗೊಂಬ ಅಂತಾರೆ, ದೊಡ್ಡದು ತಗೊಂಬಂದಾಗಿತ್ತಾರೆ. ಇದು ನೂರಡಿ ಹಾಳಾಗಿದ್ರೆ ನೀರು ಬರ್ತದೆ ಅಂದಂಗಿದೆ.
ಇದು ಏನ್ರಿ ಇದು? ಇದನ್ನ ಯೋಚನೆ ಮಾಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬರಲ್ಲೇನ್ರಿ? ಇದು ಯಾವ ಪರಿಸ್ಥಿತಿ ರೀ? ಅವ ಪೊಲೀಸ್ ಇಲಾಖೆಯನ್ನ ಪ್ರಣಬ್ ಮಹಂತಿ ಅಂತ ಎ ಡಿ ಜಿ ಪಿಯನ್ನ, ಅನುಚೇತ್ ಅಂತ ಹೇಳುವಂತ ಐ ಜಿಯನ್ನ, ಮೂರ್ ಮೂರ್ ನಾಲ್ಕ್ ನಾಲ್ಕು ಜನ ಎಸ್ ಪಿಗಳನ್ನ, ಕೆಳಗಡೆ ಪಿ ಸಿಗಳ ಕತೆ ಬಿಡಿ, ಅವ್ರ ಹೆಂಡತಿ ಮಕ್ಕಳು ನೋಡಕ್ ಹೋಗಂಗೆ ಇಲ್ಲ. ಯಾಕೆ ಗೊತ್ತಾ? ಇವ ತೋರಿಸಿದ್ದಕ್ಕೆಲ್ಲ ಕಾವಲು ಹಾಕಿ ಹೋಗ್ಯಾರ ಅಲ್ಲೇ ಬಲ್ಕ ಅಂತ. ಅಲ್ಲಿ ಪುಣ್ಯಕ್ಕೊಂದು ಧರ್ಮಸ್ಥಳದ ಕಾಡಲ್ಲಿ ಇಂಬ್ಳ ಇಲ್ಲ, ಇಲ್ದಿದ್ದಿದ್ರೆ ಅವ್ರ ಕತ್ ಕಂಡಪಟ್ಟೆ. ನಾನು ಅನ್ಕೊಂಡಿದ್ದೀನಿ ಧರ್ಮಸ್ಥಳದಲ್ಲಿ ಇಂಬ್ಳಿಲ್ಲ ಅಂತ, ಯಾಕಂದ್ರೆ ಅದು ಹೀಟ್ ಜಾಸ್ತಿ ಇದ್ದಲ್ಲಿ ಇಂಬ್ಳ ಇರಲ್ಲ. ಇಲ್ಲದೆ ಇದ್ರೆ ಆ ಪೊಲೀಸರ ಕತೆ ಏನ್ರಿ? ಇವನು ಯಾವನೋ ಹೇಳ್ತಾನೆ ಅಂತ ಹೇಳಿ ಇವ್ರು ತಗೊಂಡೋಗ್ಕೊಂಡು ಏ ಯಾವನು ನಾಲ್ಕು ಜನ ಎ ಸಿಗಳನ್ನು ಇಟ್ಬಿಟ್ಟು ನಾಲ್ಕು ಜನ ಡಿ ಸಿ ಇವ್ರನ್ನ ಹೆಂಗೂ ಇದ್ರು ಎಸ್ ಪಿಗಳು, ಇವ್ರನ್ನ ಇಟ್ಟು ನಾಲ್ಕು ಇಟಾಚಿ ಇಟ್ಟು ಒಂದಿನ ಹಾಕ್ಸಿ ತೆಗೆಯ ಅಲ್ಲಿ ಅಂತ ಹೇಳೋದು ಬಿಟ್ಟು ಇವ ಪೊಲೀಸ್ ಇಲಾಖೆಯನ್ನ ಸರ್ಕಾರವನ್ನ ಹ್ಯಾಂಡಲ್ ಮಾಡ್ತಾನೆ. ಬೆಳಗ್ಗೆ ನೆಂಟರ ಮನೆಗೆ ಬಂದಂಗೆ ಬರ್ತಾನೆ, ಸಾಯಂಕಾಲ ಹೋಗ್ತಾನೆ, ಮತ್ತೆ ಬೆಳಗ್ಗೆ ಬರ್ತಾನೆ, ಮತ್ತೆ ಹೇಳ್ತಾನೆ ಇವನೊಬ್ಬ ಅನಾಮಿಕ ಅನಾಮಿಕ. ಅಲ್ರಿ, ಈ ದೇಶದ ಕಾನೂನು ಅಂಬೇಡ್ಕರ್ ಬರ್ದಿದಾರ್ರಿ ಸಂವಿಧಾನವನ್ನ. ಅದ್ರ ಕೆಳಗಡೆ ಒಬ್ಬ ಅನಾಮಿಕ ಹೇಳಿದ್ದಕ್ಕೆ ಈ ತರದ ವರ್ತನೆ ಮಾಡು ಅಂತೇಳಿ ಎಲ್ಲಾರು ಹೇಳಿದಾರೇನ್ರಿ? ಆ ಮಸೀದಿಗಳ ಒಳಗಡೆ ಟಿವಿಗಳಲ್ಲಿ ಇದರಲ್ಲಿ ಬರ್ತದೆ, ಎಲ್ಲ ಮಸೀದಿಗಳು ಅಂತ ನಾನು ಹೇಳಲ್ಲ, ಏನೋ ಶಸ್ತ್ರಾಸ್ತ್ರಗಳಿದ್ದಾವೆ ಅಂತ ಹೇಳ್ತಾರೆ. ನೀವು ಯಾವತ್ತಾದ್ರೂ ಅದಕ್ಕೆ ಎಸ್ ಐ ಟಿ ರಚನೆ ಮಾಡಿದ್ದೀರಾ? ಎಸ್ ಐ ಟಿ ರಚನೆ ಮಾಡಿದ್ದೀರಾ? ದೇವಸ್ಥಾನ ಅಂದ ಕೂಡಲೇ ನಿಮಗೆ ಎಸ್ ಐ ಟಿ ರಚನೆ ಮಾಡ್ಬೇಕನ್ಸುತ್ತೆ. ಯಾಕೆ ಹೇಳಿ? ಅದು ಹಿಂದೂಗಳದ್ದು, ಅದಕ್ಕಾಗಿ ಮಾಡ್ಬೇಕನ್ಸುತ್ತೆ ನಿಮಗೆ. ಸ್ವಾಮಿಗೆ ಶಕ್ತಿ ಇದೆ ರೀ, ವೀರೇಂದ್ರ ಹೆಗ್ಗಡೆಯವ್ರು ಮಾಡಿದ ಧರ್ಮ ಕರ್ಮ ಇದೆ ರೀ, ವೀರೇಂದ್ರ ಹೆಗ್ಗಡೆಯವರಿಗೂ ಏನೂ ಆಗಲ್ಲ, ಧರ್ಮಸ್ಥಳಕ್ಕೂ ಏನಾಗಲ್ಲ. ದೇಶದ ಬಗ್ಗೆ ಆಲೋಚನೆ ಮಾಡ್ಬೇಕಿದೆ. ಯೂಟ್ಯೂಬರ್ಗಳಿಗೆ ವಿದೇಶದಿಂದ ಹೆಂಗ್ ಹಣ ಬರ್ತಾ ಇದೆ, ಇದಕ್ಕೆ ಯಾರು ಹಿಂದ್ಗಡೆ ಇರುವಂತ ಶಕ್ತಿ ಯಾವುದು, ಯಾವ ದೇಶದ ಹಣ? ನನ್ನ ಮೊದಲನೇ ಡಿಮ್ಯಾಂಡ್ ಇದೆ, ನಿಮ್ಮೆಲ್ಲರ ಡಿಮ್ಯಾಂಡು ಇದೇ ಇದೆ ಅಂತ ನಾನು ಭಾವಿಸ್ತೇನೆ. ಈ ಗುಂಡಿ ಹೊಡೆಯೋದ್ ನಿಲ್ಲಿಸ್ರಿ. ಈ ಗುಂಡಿ ಹೊಡಿಬೇಕಂತ ಹೇಳುವ ಹಿಂದಿನ ಷಡ್ಯಂತ್ರ ಯಾವುದು ಅಂತ ಹುಡುಕ್ರಿ. ಈ ಭೀಮ ಅಲ್ಲ, ಈ ಅನಾಮಿಕ ಅಲ್ಲ, ಈ ಕೊಲೆಗಾರನನ್ನ ಹಿಡಿದು ಅವನಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸ್ರಿ. ಮಂಪರು ಪರೀಕ್ಷೆಯಲ್ಲಿ ಪೊಲೀಸ್ನವನಿಗೆ ಗೊತ್ತು ಕಾನೂನು ಏನ್ ಹೇಳುತ್ತೆ, ಅವನು ಒಪ್ಪಿಕೊಂಡ್ರೆ ಮಾತ್ರ ಮಾಡ್ಬೇಕಂತ. ಇದು ಅವನು ಒಪ್ಕೊಳ್ಳಲ್ಲ. ಯಾಕೆ ಅಂದ್ರೆ ಅವನೊಬ್ಬ ಸುಳ್ಳ, ಒಬ್ಬ ಕಳ್ಳ, ಒಬ್ಬ ದರೋಡೆಕೋರ ಇದ್ದಾನೆ. ಹಂಗಾಗಿ ಅವನು ಒಪ್ಪಿಕೊಳ್ಳಲ್ಲ. ಅವನನ್ನ ಬಲಾತ್ಕಾರದಲ್ಲಿ ಅವನನ್ನ ಹಿಡಿದು ಪೊಲೀಸ್ನವ್ರ ಕೈಕಾಲು ಕಟ್ಟಿ ಅವನಿಗೆ ಮಂಪರು ಪರೀಕ್ಷೆಯನ್ನ ಮಾಡಿಸಿ. ಆ ಮಂಪರು ಪರೀಕ್ಷೆ ಆದ್ರೆ ಸತ್ಯ ಹೊರಗೆ ಬರ್ತದೆ. ಯಾರ್ಯಾರು ಇದ್ರ ಹಿಂದ್ಗಡೆ ಷಡ್ಯಂತ್ರ ಮಾಡಿದವರಿದ್ದಾರೆ ಅವ್ರು ಹೊರಗೆ ಬರ್ತಾರೆ. ಷಡ್ಯಂತ್ರ ಅಂದ್ರೆ ಏನ್ರಿ ಇದು? ಅವ್ ಯಾರೋ ಒಬ್ಳು ಎಂತ ಬಟ್ಟ ಸುಜಾತಾ ಭಟ್ ಅವಳು ಏನೋ ಸಿ ಬಿ ಐಯಲ್ಲಿ ಸ್ಟೆನೋ ಅಂತೆ, ಅವಳಿಗೊಬ್ಳು ಮಗಳಿದ್ಲಂತೆ ಅನನ್ಯ ಭಟ್. ಅವಳದ್ದು ಫೋಟೋವೂ ಇಲ್ಲಂತೆ, ಅವಳಿಗೆ ದಾಖಲೆಯೂ ಇಲ್ಲಂತೆ, ಅವಳು ಹೆಂಗ್ ಹುಟ್ಟಿದ್ಲು ಅಂತ ಗೊತ್ತಿಲ್ಲಂತೆ, ಅವಳಿಗೆ ಅಪ್ಪ ಯಾರು ಅಂತ ಹೇಳಿದ್ರೆ ಅವಳು ಹೇಳಿದ ಅಪ್ಪನೇ ಇಲ್ಲಂತೆ. ನಾನು ಸುವರ್ಣ ಟಿವಿಲಿ ನೋಡ್ತಾ ಇದ್ದೆ. ಅಲ್ರಿ, ಅವಳು ಬಂದು ಹೇಳ್ತಾಳೆ, ನನ್ನ ಮಗಳು ಎಂ ಬಿ ಬಿ ಎಸ್ ಓದ್ತಾ ಇದ್ಲು, ಅವಳನ್ನು ಮಣಿಪಾಲ್ ಓದ್ತಾ ಇದ್ದವಳು ಧರ್ಮಸ್ಥಳದಲ್ಲಿ ಇಂಥ ಘಟನೆ ನಡೆದೋಯ್ತು ಅಂತ. ಅಲ್ಲ, ಏನ್ರಿ ಕಥೆಗಳಿದು? ಏನು ಕಟ್ಟು ಕಥೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ? ಈ ಸೃಷ್ಟಿಕರ್ತ ಯಾರು? ಈ ಸೃಷ್ಟಿಕರ್ತ ಯಾರು ಅಂತ ಹೊರಗೆ ಬರ್ಬೇಕಾ ಬೇಡ? ಬರ್ಬೇಕಾ ಬೇಡ? ಇದು ಹೊರಗೆ ಬರಬೇಕು ಅಂತ ಹೇಳಂದ್ರೆ ನಾನು karnataka ಸರ್ಕಾರದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಸ್ವಾಗತ ಮಾಡ್ತೇನೆ. ಏನಾದರೂ ಆಗಲಿ ಉಪಮುಖ್ಯಮಂತ್ರಿಗಳೇ, ನಿಮ್ಮ ಬಾಯಲ್ಲಿ ಮಂಜುನಾಥ ಸತ್ಯ ನುಡಿಸಿಬಿಟ್ಟ, ಸತ್ಯ ನುಡಿಸಿಬಿಟ್ಟ, ಇದೊಂದು ಷಡ್ಯಂತ್ರ ಅಂತೇಳಿ ನಿಮ್ಮ ಬಾಯಲ್ಲಿ ನುಡಿಸಿಬಿಟ್ಟ. ಮಂಜುನಾಥ ಸ್ವಾಮಿಯ ಶಕ್ತಿಗೆ ಇದಕ್ಕಿಂತ ಉದಾಹರಣೆ ಬೇಡ. ಈ ಷಡ್ಯಂತ್ರ ಅಂತ ಗೊತ್ತಾಯ್ತಲ್ಲ ಉಪಮುಖ್ಯಮಂತ್ರಿಗಳೇ, ಈಗ ನೀವು ಭಾರಿ ಪವರ್ಫುಲ್ ಅಲ್ಲ. ಷಡ್ಯಂತ್ರ ಯಾರದ್ದು, ಯಾರು ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಇದನ್ನ ನೀವು ಹೊರಗೆ ತರಬೇಕಾ ಇಲ್ವೋ? ತನ್ನಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೂ ಧನ್ಯವಾದ. ಯಾಕೆ ಅಂದ್ರೆ ನೀವು ಒಂದು ಎಸ್ ಐ ಟಿ ರಚನೆ ಮಾಡದೇ ಇದ್ದಿದ್ರೆ, ಈ ತರದ ಗುಂಡಿಗಳು ಹೊಡಿದೇ ಇದ್ದಿದ್ರೆ ನಮ್ಮವ್ರದ್ದು ಯಾರ್ದಾರು ಮನ್ಸೊಳಗಡೆ ಸಣ್ಣಗಿರ್ತಿತ್ತೋ ಏನೋ. ಮಾಡ್ಯಾರ ಕಣ, ಮಾಡದೆ ಇಷ್ಟೊಂದು ಸುದ್ದಿ ಬರ್ತದ. ಅಗದು ಇಲ್ಲ ಅಲ್ಲೆಲ್ಲೋ ಆ ನೇತ್ರಾವತಿ ಸ್ನಾನ ಮಾಡ್ಬೇಡ, ಬರೀ ಹೆಣ ಅಂತೆ, ಬರೀ ಹೆಣ ಅಂತೆ ಅಂತ. ಅವ್ನಿಗೆ ಹೆಣ ಬೇಕಾದ್ರೆ ಹೇಳ್ರಿ, ಇಲ್ಲೊಂದು ಸ್ಮಶಾನ ಇದೆಯಲ್ಲ ಅಲ್ಲೋಗಿ ಆಗಿರ್ರಿ. ಎಷ್ಟು ಬೇಕು, ಎಷ್ಟು ಬೇಕು ನಿಮಗೆ? ಯಾವನಾರು ಮರ್ಡರ್ ಮಾಡಿಸ್ದವನು, ಮರ್ಡರ್ ಮಾಡಿದವನು ಹುಗಿತಾನೇನ್ರಿ, ಹುಗಿತಾನೇನ್ರಿ? ಅದು ನೇತ್ರಾವತಿ ದಂಡೆ ಮೇಲೆ ಸುಟ್ಟಾಕ್ತಾರೆ ಅದನ್ನ, ಬೂದಿನೂ ಸಿಗಬಾರ್ದು ಅಂತ ನೇತ್ರಾವತಿ ನದಿಲಿ ಬಿಟ್ಟು ಬಿಡ್ತಾರೆ, ಸಾಕ್ಷಿ ಇಟ್ಕಂತಾರೆ. ಅಲ್ಲ, ಈಗ ಒಂದು ಯೋಚನೆ, ಜನರಲ್ ನಾಲೆಡ್ಜ್ ಯೋಚನೆ ಮಾಡ್ರಿ. ನಾನು ಹೇಳ್ತಾ ಇರೋದು ಉದ್ದ ಅಂತ ಅನಿಸ್ತಾ ಇರ್ಬೋದು ನಿಮಗೆ, ದಯವಿಟ್ಟು ಅರ್ಥ ಮಾಡ್ರಿ, ಇದು ಸರಿಯಾ ತಪ್ಪ? ಮರ್ಡರ್ ಮಾಡಿದವರು ಸುಟ್ಟೆ ಹಾಕೋದು, ಅದು ಹುಗಿದಾಕಕ್ಕೆ ಮೂರ್ನಾಲ್ಕು ಜನರ ಕೈಯಲ್ಲಿ ಕೊಟ್ಟು ಇವನ್ ಕೈಯಲ್ಲಿ ಕೊಟ್ಟು ಕಳ್ಸಕ್ಕೆ ಅವರಿಗೂ ತಲೆ ಇರ್ತದೆ. ಏನ್ ಕತೆ ರೀ ಇದು? ನಮ್ಮ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತ್ಕಂತು? ಇದನ್ನು ಯೋಚನೆ ಮಾಡ್ತಾ ಇದ್ರೆ ಶೇಮ್, ನಾಚಿಕೆ ಆಗುತ್ತೆ ನಮ್ಗೆ. ಅಲ್ಲಿ ಇನ್ನೂ ಎಸ್ ಐ ಟಿ ರಚನೆ ಆಗಕ್ಕಿಂತ ಮುಂಚೆ ವೀರೇಂದ್ರ ಹೆಗ್ಗಡೆ ರಾಜೀನಾಮೆ. ನಿಮ್ಮ ಉದ್ದೇಶ ಏನು? ವೀರೇಂದ್ರ ಹೆಗ್ಗಡೆ ರಾಜೀನಾಮೆ ಕೊಡಬೇಕು, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರಬೇಕು, ಆಗಬಾರದಿದ್ದಂಥ ಹಿಂದೂ ಧರ್ಮ ಏನು ಶ್ರದ್ಧಾ ಕೇಂದ್ರಗಳಿದ್ದಾವೆ ಅವೆಲ್ಲ ಹಾಳಾಗೋಗ್ಬಿಡ್ಬೇಕು. ನಿಮಗೆ ಅಗಿಲೇಬೇಕು, ಅಗಿಲೇಬೇಕು, ಅಗಿಲೇಬೇಕು ಅನ್ಸಿದ್ರೆ ಆ ದತ್ತಪೀಠದಲ್ಲಿ ಬೇಡದೇ ಇರೋ ಗೋರಿಗಳನ್ನ ಹಾಕಿದ್ದೀರಲ್ಲ, ಅವನ್ನ ಅಗಿರಿ, ಅವನ್ನ ತೆಗಿರಿ, ಅವನ್ನ ಸ್ಥಳಾಂತರ ಮಾಡಿ. ನಮ್ಮ ದತ್ತಪೀಠವನ್ನ ದತ್ತಾತ್ರೇಯ ಮಹಾರಾಜರ ಕೃಪೆನ ನಮಗೆ ಕೊಡಿಸಿ. ನಿಮಗೆ ಅಗಿಬೇಕು ಅಂತ ಹೇಳಿದ್ರೆ ಎಷ್ಟು ಬೇಕು, ಇಲ್ಲೇ ಅದಾವ ಅಕ್ಕಳಿ. ಅದು ಬಿಟ್ಕೊಂಡು ಬೇಡದ ಜಾಗಗಳನ್ನು ಅಡಗಿತೀವಿ, ಕತೆ ಹೇಳ್ತೀವಿ. ಈ ಕತೆಗಳನ್ನು ನಿಲ್ಲಿಸಿ. ನಾನು ದಯಮಾಡಿ ಅಂತ ಹೇಳಲ್ಲ, ನಮ್ಮ ಹಕ್ಕು. ಈ ರಾಜ್ಯದ ಜನ, ದೇಶದ ಜನ ಕೇಳ್ತಾ ಇದ್ದೀವಿ. ನೀ ಹಿಂದಿರುವ ಷಡ್ಯಂತ್ರ, ಅವನು ಯಾವ ಅನಾಮಿಕ ಅಂತ ಹೇಳ್ತಾ ಇದ್ದೀರಿ, ಅವನು ಈ ಕ್ಷಣದಿಂದ ಮನೆಗೆ ಕಳಿಸೋದಲ್ಲ, ಒದ್ದು ತಗೊಂಡೋಗಿ ನಿಮ್ಮ ಲಾಕಪ್ಪಲ್ಲಿ ಇಟ್ಕೊಂಡು ಅವನಿಗೆ ಮಂಪರು ಪರೀಕ್ಷೆಯನ್ನ ಮಾಡಿಸಿ, ಅದರ ಪ್ರಕಾರ ನ್ಯಾಯ ಹೊರಗೆ ಬರಲಿ, ಸತ್ಯ ಹೊರಗೆ ಬರಲಿ, ಸತ್ಯ ಹೊರಗೆ ಬರಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ. ಸರ್ಕಾರ ಇದನ್ನ ಮಾಡದೇ ಇದ್ರೆ ರಾಜ್ಯವ್ಯಾಪಿ, ದೇಶವ್ಯಾಪಿ ಉಗ್ರ ಪ್ರತಿಭಟನೆಯನ್ನು ಅನಿವಾರ್ಯವಾಗಿ ಈ ದೇಶಭಕ್ತರು ಮಾಡ್ತೀವಿ. ಈ ದೇಶಭಕ್ತರು ಮಾಡೋದು ಅನಿವಾರ್ಯ ಇದೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ದಯಮಾಡಿ, ಇದು ಒಂದು ವೀರೇಂದ್ರ ಹೆಗ್ಗಡೆ ಅವರ ವಿಚಾರ ಅಲ್ಲ, ಅವರ ಫ್ಯಾಮಿಲಿಯ ವಿಚಾರ ಅಲ್ಲ, ಇದು ಹಿಂದೂ ಧರ್ಮದ ವಿಚಾರ, ಇದು ದೇಶದ ವಿಚಾರ, ಇದು ನಮ್ಮ ನಂಬಿಕೆಗಳ ವಿಚಾರ. ಇದು ಅನಾದಿ ಕಾಲದಿಂದ ನಡೆದು ಬಂದಂತೆಯೇ ಮತ್ತೆ ಮತ್ತೆ ಅದನ್ನೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಇಂಥ ಮಳೆ ಮಧ್ಯ ಛತ್ರಿ ಹಿಡ್ಕೊಂಡು ಈ ಥರ ನಿಂತೀವಿ, ಬಸ್ ಸ್ಟ್ಯಾಂಡ್ ಒಳಗಡೆ ಇಷ್ಟು ಜನ ನಿಂತಿದ್ದೀವಿ. ಮಳೆ ಇಲ್ಲದಿದ್ರೆ ಇದರ ಐದು ಪಟ್ಟು ಹತ್ತು ಪಟ್ಟು ಜನ ಬರ್ತಿತ್ತು. ಜನ ಬರ್ಬೇಕಂತೇಳಿ ಅಂದ್ರೂ ಈ ಮಳೆನಲ್ಲಿ ಎಲ್ಲಿ ಮಾರಾಯ ಅಂತೇಳಿ ಯೋಚನೆ ಮಾಡುವಂಥ ಕಾಲದ ನಡುವೆಯಲ್ಲೂ ಇಂಥ ಚಳವಳಿ ನಡೆದಿದೆ ಅಂತೇಳಂದ್ರೆ ಇದು ಹಿಂದೂ ಧರ್ಮದ ಶಕ್ತಿ, ಇದು ನಮ್ಮ ಮಂಜುನಾಥನ ಶಕ್ತಿ, ಇದು ನಮ್ಮೆಲ್ಲರಿಗೆ ಸಿಕ್ಕಿರುವಂಥ ಭಗವಂತನ ಆಶೀರ್ವಾದ ಅಂತ ಹೇಳುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಪೂಜ್ಯರು ಆಶೀರ್ವಚನ ಮಾಡೋರಿದ್ದಾರೆ ಮತ್ತು ಅವ್ರ ವಿಚಾರಗಳನ್ನು ಹೇಳೋರಿದ್ದಾರೆ. ನಾವು ಶಾಂತಚಿತ್ತರಾಗಿ ಅವರ ಆಶೀರ್ವಚನವನ್ನು ಕೇಳಬೇಕು, ಕೇಳ್ಕೊಂಡು ಹೋಗೋಣ ಅಂತ ಹೇಳ್ತಾ, ನಮ್ಮ ಡಿಮ್ಯಾಂಡ್, ಯೂಟ್ಯೂಬರ್ಗಳಿಗೆ ಹಣ ಎಲ್ಲಿಂದ ಬಂದಿದೆ ತನಿಖೆ ಆಗಬೇಕು. ಅವನು ಯಾರು ಭೀಮಾ ಅಂತ ಹೇಳಿದ್ದೀರಿ, ಅವನು ಭೀಮಾ ಅಲ್ಲ, ಕಳ್ಳ. ಅವನನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು ಅವನಿಗೆ ಸಮಗ್ರವಾದ ತನಿಖೆ ಆಗಬೇಕು. ಮತ್ತು ಇದ್ರ ಹಿಂದ್ಗಡೆ ಯಾರ್ಯಾರು ಹೋರಾಟಗಾರರು ಅನ್ನುವ ಸೋಗಿನಲ್ಲಿ ಇದ್ದಾರೆ, ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿದ್ದಾರೆ, ಅವರ ಹಣದ ಮೂಲಗಳು ತೀರ್ಮಾನ ಆಗಬೇಕು ಮತ್ತು ನ್ಯಾಯ ಸತ್ಯ ಹೊರಕ್ಕೆ ಬರಬೇಕು. ಈ ಷಡ್ಯಂತ್ರ ಅಂದ್ರೆ ಏನು ಅನ್ನುವಂಥದ್ದು ತೀರ್ಮಾನ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾ, ಈ ಒತ್ತಾಯಕ್ಕೆ ತಮ್ಮೆಲ್ಲರ ಬೆಂಬಲ ಇದ್ರೆ ತಾವೆಲ್ಲರೂ ಏನ್ ಹೇಳ್ಬೇಕು? ವೀರೇಂದ್ರ ಹೆಗ್ಗಡೆ ಅವರಿಗೆ, ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಯ ಆಶೀರ್ವಾದ ನಮಗೆಲ್ಲ ಇರಲಿ ಇರಲಿ. ಮಂಜುನಾಥ ಸ್ವಾಮಿಯ ಆಶೀರ್ವಾದ. ನಮಸ್ತೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.